NSS camp ಯುವ ಪೀಳಿಗೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು, ಸಮಾಜ ಸೇವಕ ಅಬ್ದುಲ್ ರೆಹಮಾನ್ ಕರೆ. ಕೂಡ್ಲಿಗಿ ತಾಲೂಕಿನ ಮೋರಬನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ವತಿಯಿಂದ ರಾಷ್ಟ್ರೀಯ ಸ್ವಯಂ ಸೇವೆ ಯೋಜನೆ ವತಿಯಿಂದ ವಿಶೇಷ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ವ್ಯಕ್ತಿತ್ವ ವಿಕಸನ ಮತ್ತು ಸಮಾಜ ಸೇವೆಯ ಮಹತ್ವದ ಕುರಿತು ಸಮಾಜ ಸೇವಕರು ಹಾಗೂ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ರವರು ವಿಶೇಷ ಉಪನ್ಯಾಸ ನೀಡಿದರು. ಪ್ರತಿಯೊಬ್ಬರು ಸ್ವಯಂ ಆರೋಗ್ಯದ ಕುರಿತು ಕಾಳಜಿ ಹೊಂದಿರಬೇಕು. ಅದಕ್ಕಾಗಿ ವೈಯಕ್ತಿಕ ಸ್ವಚ್ಛತೆ ಪಾಲಿಸಬೇಕು. ಮನೆಯ ಒಳಗೆ ಹೊರಗೆ ವಾತಾವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಬೇಕು. ತದನಂತರ ಗ್ರಾಮ ಅಥವಾ ನಗರ ಸ್ವಚ್ಛತೆ ಬಗ್ಗೆ ಕಾಳಜಿ ಹೊಂದಬೇಕು. ಅಂದಾಗ ಮಾತ್ರ ದೇಶವೇ ನೈರ್ಮಲ್ಯದಿಂದ ಇರಲು ಸಾಧ್ಯ ಅಂತ ಹೇಳಿದರು. ಈಗಿನ ಯುವ ಪೀಳಿಗೆ ನಾಡಿನ ಭವಿಷ್ಯದ ಭವ್ಯ ಉಜ್ವಲ ಭಾರತದ ನಿರ್ಮಾತೃಗಳಾಗಿದ್ದಾರೆ. ಉದ್ಯೋಗ ಹೊಂದುವುದು ಮಾತ್ರವಲ್ಲ, ಸಮಾಜ ಸೇವೆ ಮನೋಭಾವವನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದರು. ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯ ಸಮಯವನ್ನು ವ್ಯರ್ಥ ಮಾಡಬಾರದು ಅಂತ ಹೇಳಿದರು. ಇನ್ನು ಪ್ರತ್ಯಕ್ಷ ದೇವರುಗಳೆಂದರೆ ತಂದೆ ತಾಯಿಗಳು. ಅವರನ್ನು ಗೌರವದಿಂದ ಕಾಣಬೇಕು, ಅವರನ್ನು ಆರಾಧಿಸಬೇಕು. ಯುವ ಪೀಳಿಗೆ ದೇಶ ಪ್ರೇಮವನ್ನು ಮೈಗೂಡಿಸಿಕೊಳ್ಬೇಕು. ಸಮಾಜ ಸೇವೆ, ನಾಡು ದೇಶದ ಬಗ್ಗೆ ಕಾಳಜಿ ಹೊಂದಿರಬೇಕು ಅಂತ ಹೇಳಿದರು. ಇನ್ನು ತಾವು ಜೀವನ ನಿರ್ವಹಣೆಗೆ ಉದ್ಯಮ ಅವಲಂಬಿಸಿದ್ದು, ಪ್ರವೃತ್ತಿಯಲ್ಲಿ ಸಮಾಜ ಸೇವಕರಾಗಿದ್ದು, ತಮಗೆ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಇದೆ ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಕೆ ರಾಘವೇಂದ್ರ ಅವರು ವಹಿಸಿಕೊಂಡಿದ್ದರು. ಎನ್ಎಸ್ಎಸ್ ಶಿಬಿರಾಧಿಕಾರಿ MC Jagadish, ಕಚೇರಿ ಅಧೀಕ್ಷಕರಾದ ಎನ್ ಪೆದ್ದಣ್ಣ, ಮೆಕ್ಯಾನಿಕಲ್ ವಿಭಾಗದ ಟಿ ಜಗದೀಶ್ ವೇದಿಕೆ ಮೇಲಿದ್ದರು. ಕಾಲೇಜಿನ ಎಲ್ಲ ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು, ಕಚೇರಿ ಸಿಬ್ಬಂದಿಗಳು, ಜನಪ್ರತಿನಿಧಿಗಳು, ಗ್ರಾಮದ ಪ್ರಮುಖರು ಮತ್ತು ಶಿಬಿರದ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ನನ್ನ ಈ ಒಂದು ಸಮಾಜ ಸೇವೆಗೆ ವಿವೇಕಾನಂದ ಸೇವಾಶ್ರಮ ಅಂತ ಹೇಳ್ಬಿಟ್ಟು ಒಂದು ಬ್ಯಾಂಗ್ಳೂರಲ್ಲಿ ನ್ಯಾಷನಲ್ ಲೆವೆಲ್ ಟೀಮ್ ಇದೆ. ಸುಮಾರು 2018ರಲ್ಲಿ ಕೂಡ್ಲಿಗೆ ಬಂದಿದ್ರು ಅವರ ಕಣ್ಣು ಆಪರೇಷನ್ ಮಾಡ್ಸೋಕೆ. ನಾವು ಬ್ಯಾಂಗ್ಳೂರ್ ಜನ ಅಂದ ತಕ್ಷಣ ಕಮರ್ಷಿಯಲ್ ದುಡ್ಡಿನ ಜನ ಇವ್ರು, ಏನೋ ನಮ್ಮನ್ನ ಹಳ್ಳಿ ಜನ ಇದ್ದಂಗೆ ಅಲ್ಲಪ್ಪ, ನಮ್ಗೆ ಇದ್ದು ಬಿಡು, ನಮ್ಗೆ ಏನೋ ಫ್ರಾಡ್ ಮಾಡಿ ಏನೋ ದುಡ್ಡು ಮಾಡ್ಕೊಂಡು ಹೋಗಕ್ ಬಂದಿದಾರ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಅವರು ಬಹಳ ದೊಡ್ಡ ವ್ಯಕ್ತಿಗಳು, ವ್ಯಕ್ತಿತ್ವವುಳ್ಳವರು. ನಮ್ಮ ಹಳ್ಳಿ ಜನರಿಗೂ ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿ ಅವರು ಕಣ್ ಚೆಕ್ ಮಾಡ್ಸೋದಂದ್ರೆ ನನಗೆ ಎಲ್ಲೋ ಒಂದು ಮೂಲೆಯಾಗ ನನಗೆ ಕೊಳತೆ ಎಬ್ಸಂಗಾಯ್ತು, ಏನಿದು, ಏನ್ ಮಾಡ್ತಾ ಇದಾರೆ ಇವರು ಅಂತ. ಶಿವಪುರದ ಗ್ರಾಮದಲ್ಲಿ ಒಂದು 50 ವರ್ಷದ ವಯಸ್ಸಿನವರು, ಸಾಧಾರಣ ಅನ್ಕೊಳ್ಳಿ ನನ್ನ ವಯಸ್ಸಿನವರು, ನನಗೆ 52 ಇದೀಗ, 50 ವಯಸ್ಸಿನವರು, ಅವ್ರಿಗೆ ತಲೆ ಮೇಲೆ ಬಟ್ಟೆ ಹಾಕಿ ಮೂಲೆ ಕೂರಿಸ್ಬಿಟ್ಟಿದ್ದಾರೆ. ಕೇಳಿದ್ರೆ ಏನಂದ್ರು, ಸರ್ ಇವ್ರಿಗೆ ಕಣ್ ಕಾಣಿಲ್ಲ. ಓಕೆ, ಕಣ್ ಕಾಣಲ್ಲ, ಒಪ್ಕೊಳ್ಳಿ, ತೋರಿಸ್ಬೇಕಲ್ಲ. ಅವ್ರು ಹೇಳಿದ್ರು, ಸರ್ ದುಡ್ಡಿಲ್ಲ.
ದುಡ್ಡಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಕಣ್ ಕಳ್ಕೊಂಡು ಮನೇಲಿ ಕುಂದ್ರೋದು ಉಂಟಾ? ನಮ್ ಡಾಕ್ಟರ್ಸ್ ಕೇಳಿದೆ, ಸರ್ ಇವ್ರಿಗೆ ಏನೋ ಮಾಡಕ್ ಬರ್ತದ? ಡೆಫಿನೆಟ್ಲಿ ಮಿಸ್ಟರ್ ರೆಹಮಾನ್ ಜಿ, ಆಪ್ ಬೋಲೋ ದೇಖೆ ಚಲ್ತೆ, ನೀವ್ ಹೇಳಿ ಕರ್ಕೊಂಡು ಹೋಗೋಣ. ಸರ್ ಫಸ್ಟ್ ಎತ್ಕೊಳ್ಳಿ ಸರ್, ನೋಡೋಣ ಏನಾಗುತ್ತೆ ಅಂತ. ಅವ್ರು ಮಾಡಿದ್ವಿ. ನಾನು ಅನ್ಕೊಂಡೆ ಅವತ್ತೆ ಪ್ರತಿಜ್ಞೆ ಮಾಡಿದೆ ನಾನು ನನ್ನ ಮನಸ್ಸಿಗೆ ನಾನೇ, ಈ ಮನಸ್ಸಿಗಿಂತ ದೊಡ್ಡ ಯಾರು ಶಕ್ತಿವಂತರೇ ಇಲ್ಲ, ಈ ಮನಸ್ಸಿಗಿಂತ ಯಾರು ದೊಡ್ಡ ವ್ಯಕ್ತಿ ಯಾರು ಇಲ್ಲ ಭೂಮಿ ಮೇಲೆ. ದೊಡ್ಡ ವ್ಯಕ್ತಿಗಳ ಯಾರ್ಯಾರಾಗಿದ್ದಾರಲ್ಲ ಅವರೆಲ್ಲ ತಮ್ಮ ಸ್ವಂತ ಬಲದಿಂದ ಆಗಿರೋರು. ಅವರು ಯಾರೋ ಹೇಳಿದ್ದು, ಯಾರೋ ಕೇಳಿದ್ದು, ಅವ್ರು ಹೇಳಿದ್ದು, ಅವರಿಂದ ಇವ್ರು ಹೇಳಿದ್ದು ಸಾಧ್ಯವಿಲ್ಲ. ಅದು ನನ್ನ ಅನುಭವ. ಯಾಕೆಂದ್ರೆ ನೀವು ನನಗಿಂತ ಜಾಸ್ತಿ ಓದಿರೋ, ನಾನು ಓದಿರೋದೇ SSLC. ನೀವೆಲ್ಲ ಕ್ವಾಲಿಫೈಡ್ ಇದ್ದಾಗ ಎಷ್ಟು ಜೂನಿಯರ್ ಇಂಜಿನಿಯರ್ಸ್. ಆ ವಿಚಾರದಲ್ಲಿ ಸರ್ ಹೇಳಿದ್ರು ಇಲ್ಲ ಮಾಡಿದ್ರೆ ಸರಿ ಹೋಗುತ್ತಂದ್ರೆ ನಾನು ನನ್ನ ಮನಸ್ಸಿಗೆ ಅನ್ಕೊಂಡೆ, ನಾನು ಏನೇ ಕಷ್ಟ ಬರಲಿ ಕಣ್ಣಿನ ಆಪರೇಷನ್ ಮಾಡಿಸೋ ಕ್ಯಾಂಪು ನಿಲ್ಸೋದ್ ಬೇಡ. ಸತತ 8ನೇ ವರ್ಷ ಈ ವರ್ಷ. ಮೊನ್ನೆ ಫೆಬ್ರವರಿ 8 526 ಮಂದಿ ಕಣ್ಣು ಆಪರೇಷನ್ ಆಯ್ತು. ನಮ್ ಸರ್ಸ್ ಎಲ್ಲ ವರ್ಷಕ್ಕೊಂದ್ಸರಿ ಸಾಕಲ್ವಾ? ಇಂಪಾಸಿಬಲ್, ಈಗಾಗಲ್ಲ ಬಿಡಿ, ನಮಗೆ ಪ್ರತಿದಿನ ಬೇಕು. 500 ಮಂದಿ ಆಪರೇಷನ್ ಆಗಿದಾರಲ್ಲ, ಆ 500 ಮಂದಿ ಲೆಕ್ಕ ಇಲ್ಲ ಸರ್ ನನಗೆ. 500 ಮಂದಿ ಆಪರೇಷನ್ ಹೋಗ್ಬಿಟ್ಟಿದ್ದಾರೆ. 500 ಒಬ್ಬರೇ ಬರ್ತಾರಲ್ಲ, ಒಬ್ರು ಕ್ಯಾಂಪ್ ಹೋದ್ರಲ್ಲ ಒಬ್ರು ಬರ್ತಾರಲ್ಲ, ಅವ್ರಿಗೆ ಆಗಲ್ಲ ಅಂದ್ರೆ ನನಗೆ ನೋವು ಅನ್ಸ್ತಾ ಇದೆ ಸರ್ ಅಂದಿನ. ಅವ್ರಿಗೆ ಕೂಡ ಬೇಕು ಸರ್, ಅದು ಆ ಅವಕಾಶ ಅವರಿಗೂ ಸಿಗ್ಬೇಕು ಅಂದ್ರು. ರೆಹಮಾನ್ ನೀನು ಏನೋ ಅತಿ ಆಗ್ಬಿಡ್ತಾನೆ ನಿಂದು ಅಂದ್ರು. ಗೊತ್ತಿಲ್ಲ ಸರ್ ನನಗೆ ಏನಾಗಿದೆ ಗೊತ್ತಿಲ್ಲ, ಬಟ್ ಇಲ್ಲಂದ್ರೆ ಕ್ಯಾಂಪ್ ಹೀಗೆ ಕ್ಲೋಸ್, ಬೇಕಾಗಿಲ್ಲ ನನಗೆ, ಅವಶ್ಯಕತೆ ಇಲ್ಲ. ನನಗೆ ಅವ್ರಿಗೆ ವಾಪಸ್ ಕಳ್ಸಕ್ಕೆ ನನ್ನ ಮನಸ್ಸು ಬರಲ್ಲ, ನನಗೆ ಇಷ್ಟ ಆಗಲ್ಲ. ಸರ್ ಹೇಳಿದ್ರು, ನೀವು ಯಾವಾಗ ಕಳಿಸ್ರಿ ನಿಮ್ಮ ಆಪರೇಷನ್ ಹುಡುಗರಿಗೆ, ನಿಮ್ಮಲ್ಲಿ ಯಾವ ನಿಮ್ಮ ಭಾಗದ ಯಾವ ವಿಲೇಜ್ ಇಂದ ಕಳಿಸಿದ್ರು ಫ್ರೀಯಾಗಿ ಆಪರೇಷನ್ ಮಾಡ್ತೀನಿ ಅಂದ್ರು. ಇದು ನನಗೆ ಸಂತೋಷ ಅಂದೆ ನಾನು ಅವಾಗ. ನಾನು ಕೂಡ ಬಿಜಿ ಶೆಡ್ಯೂಲ್ ಇರ್ತಕ್ಕಂಥ ಮನುಷ್ಯ, ನಾನೇನು ಸುಮ್ಮನೆ ಎಲ್ಲೋ ಮೈಕ್ ಹಿಡ್ಕೊಂಡು ಹೇಳ್ಕೊಂಡು ಆಟ ಆಡ್ಕೊಂಡು ಹೋಗಿರೋ ಮನುಷ್ಯನಲ್ಲ ನಾನು. ನನ್ನದೊಂದು ದೊಡ್ಡ ಸಾಮ್ರಾಜ್ಯನೇ ಇದೆ, ಅದೆಲ್ಲ ಸಾವಿರ ಅದೆಲ್ಲ ಸೆಪರೇಟ್ ಮಾಡಿ ನಾನು ಕರೆಕ್ಟ್ ಒಂದು ಗಂಟೆ ಕಾಲಾವಕಾಶ ತಗೊಂಡು ನಾನು ಬಂದಿದ್ದೀನಿ. 4 ಗಂಟೆಗೆ ಹೋಗ್ಬೇಕು. ನಾನು ಅಧಿಕಾರಿ ಆಗತ್ತೆ ಯಾವತ್ತೂ ಯಾರಿಗೂ ಹೇಳಿಲ್ಲ. ನಾನು ವಿದ್ಯಾವಂತರಾಗ್ಲಿ ಅಂತ ಹೇಳ್ತೀನಿ. ಶಕ್ತಿ ಅದು ದೊಡ್ಡ ಶಕ್ತಿ. ವಿದ್ಯೆ ಕದಿಲಾರ್ದು, ಅಳಿಲಾರ್ದು, ಸವಿಲಾರ್ದು ಅಂದ್ರೆ ಅದು ವಿದ್ಯೆ. ಅದು ನಿಮಗೆ ಅವಕಾಶ ಇದೆ. ಈಗ ಅವಕಾಶ ವಂಚಿತರಾದರು. ನಾನು ನೇರವಾಗಿ ಹೇಳ್ತೀನಿ, ಸಗಣಿ ಬೆಳೆಗೆ ಹೋಗ್ತೀರಿ ನೀವು ಅಂತ. ನಾನು ನೇರವಾಗಿ ಹೇಳ್ತೀನಿ, ನೀವು ಮದುವೆ ಮಾಡ್ಕೊಳ್ತಾರ ಅಂತ ಹೇಳ್ತೀನಿ ನಾನು ನೇರವಾಗಿ. ಚೆನ್ನಾಗಿ ಓದಿದ ಮೇಲೆ ಅವ್ರು ಹೇಳಿದ್ರೆ, ಸರ್ ಬಹಳ ಆಯ್ತು ಓದ್ತೀನಿ ಅಂತ. First PU SSLC just pass ಆದ್ರೆ ಒಂದು 45-50 ಬಂತು, ಸೆಕೆಂಡ್ ಕ್ಲಾಸ್ ಲೆವೆಲ್ಗೆ ಬಂತು. ಅವ್ನು ಚೆನ್ನಾಗಿ ಓದಿದ್ದಾನೆ. ಪಾಲಿಟೆಕ್ನಿಕ್ ಕಾಲೇಜು ಕೂಡ್ಲಿಗಿಯಲ್ಲಿ ಇದ್ದಿಲ್ಲ ಅವಾಗ, ಪಾಲಿಟೆಕ್ನಿಕ್ ಕಾಲೇಜ್ ಸಂಡೂರಲ್ಲಿ ಹಾಕಿದ್ದೆ. ಅಲ್ಲಿ ಎಕ್ಸಾಮ್ ಬರೆದ್ರೆ ಮಾತ್ರ, ಎಕ್ಸಾಮ್ ಪಾಸ್ ಆದ್ರೆ ಮಾತ್ರ ಸೀಟ್. ಆಮೇಲೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಡ್ಲೇಬೇಕು, ಅದು ಬೇರೆ ಪ್ರಶ್ನೆ. ಸುಮಾರು 2000 ಜನ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದಾರೆ, ಅವರು ಬೇಕಾಗಿರೋದು 100 ಮಂದಿ, 10% ಓನ್ಲಿ. 2000 ಜನ ಬಂದಿದ್ದಾರೆ ಎಕ್ಸಾಮ್. ನನ್ನ ಮಗನ ಕರ್ಕೊಂಡು ಹೋಗಿದ್ವಿ, ಏನಾಗಲಿ ಅವ್ನು ಪ್ರಯತ್ನ ಮಾಡ್ಬಿಡೋಣ ಅಂತ. ಅವ್ನು ಕರ್ಕೊಂಡು ಹೋದ್ರೆ ಅವರಿಗೆ ಎಕ್ಸಾಮ್ ಬರ್ದು ಹೊರಗೆ ಬಂದು ಹೇಗೋ ಇದೆ, ಸೂಪರ್ ಮಾಡಿನಪ್ಪ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಹೋಗ್ಬಿಡೋಣ ಊರಿಗೆ ಅಂದೆ. ಯಾಕಂದ್ರೆ ಇಷ್ಟೊಂದು ಜನ ಇದ್ದಾರೆ, ಜಸ್ಟ್ ಸೆಕೆಂಡ್ ಕ್ಲಾಸ್ ಪಾಸ್. ಅವರೆಲ್ಲ ಕೇಳಿದ್ರೆ 85, 90, 86 ಅವೆಲ್ಲ ಏನೋ ಹೇಳ್ತಾ ಇದ್ರು. ನಾನು ಅದೇ ಹೋಗ್ಬಿಡೋದ್ರಲ್ಲೇ ನೋಡೋಣ ಅಂತ ಹೇಳಿದೆ. ಇಲ್ಲ ತಡಿಯಪ್ಪ, 4 ಗಂಟೆವರೆಗೆ ತಡಿ ನೋಡೋಣ ಅಂತ. ಸೆಕೆಂಡ್ ರೌಂಡ್ ಅಲ್ಲಿ ಹೆಸರು ಬಂತು ಫಕರುದ್ದೀನ್ ಅಂತ. ನನಗೆ ಎಷ್ಟು ಖುಷಿ ಆಯ್ತಂದ್ರೆ, ನನ್ನ ಮಗ ಓದಿದ್ನ ಈಗ ಅಂತ. ನಾನು ಇಮಿಡಿಯೇಟ್ಲಿ ಫೋನ್ ತೆಗೆದ ನಮ್ಮ ಪ್ರಿನ್ಸಿಪಾಲ್ ಫೋನ್ ಮಾಡಿದೆ, ಸರ್ ನಮ್ಮ ಮಗ ಪಾಸ್ ಆಗಿದೆ ಸರ್. ಇಲ್ಲ, ಮಸ್ತಕದಲ್ಲಿ ಬರ್ಕೊಳ್ಳಿ, ತಲೆಯಲ್ಲಿ ಬರ್ಕೊಳ್ಳಿ. ಯಾವತ್ತು ನೀವು 5 ಗಂಟೆಗೆ ಎದ್ದೇಳ್ತೀರೋ ಅವತ್ತು ನಿಮಗೆ ಸಾಧನೆ ನಿಮ್ ಕೈ ಬೀಸಿ ಕರೀತಾ ಇದೆ. ಯಾವತ್ತು ನೀವು ಸೋಮಾರಿಗಳ ತರ, ದರಿದ್ರಗಳ ತರ 8 ಗಂಟೆಗೆ 9 ಗಂಟೆಗೆ ಎದ್ದೇಳ್ತೀರ ಅನ್ಕೊಳ್ಳಿ, ನಾನು ಏನೋ ಮಾಡಕ್ಕಾಗಲ್ಲ, ನಂದಿಷ್ಟೇನೆ ಅಂತ.